ಯಾದಗಿರಿ ಜಿಲ್ಲೆಯ ಸುರಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದ ರಾಜಾ ವೆಂಕಟಪ್ಪ ನಾಯಕ ಅವರ ಅಕಾಲಿಕ ನಿಧನದ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ನಲ್ಲಿಂದು ಸಂತಾಪ ಸೂಚಿಸಲಾಯಿತು. ಸದನದ ಆರಂಭದಲ್ಲಿ ಸಭಾಧ್ಯಕ್ಷರಾದ ಬಸವರಾಜ ಹೊರಟ್ಟಿ ಸಂತಾಪ ನಿರ್ಣಯವನ್ನು ಮಂಡಿಸಿದರು. ಬಳಿಕ ಅವರು ಕ್ಷೇತ್ರದ ಅಭಿವೃದ್ಧಿ ಹಾಗೂ ಜನರ ಸಮಸ್ಯೆಗಳ ಬಗ್ಗೆ ಅವರು ಹೆಚ್ಚು ಕಾಳಜಿ ವಹಿಸಿದ್ದರು. ಸೋತ ಸಂದರ್ಭದಲ್ಲೂ ಜನರ ನಡುವೆಯೇ ಇದ್ದು ಅವರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದ್ದ ಅಪರೂಪದ ರಾಜಕಾರಣಿಯಾಗಿದ್ದರು ಎಂದರು. ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ಕೆ ಪಾಟೀಲ್ ರಾಜಾ ವೆಂಕಟಪ್ಪ ನಾಯಕ ಅವರು ನೇರ ನಿಷ್ಠುರವಾದಿ ರಾಜಕಾರಣಿಯಾಗಿದ್ದರು ಎಂದು ಅವರ ಅಗಲಿಕೆಯನ್ನು ವಿಷಾದಿಸಿದರು.
ಜನಪ್ರಿಯ ವ್ಯಕ್ತಿಯಾಗಿ ಆ ಭಾಗದಲ್ಲಿ ಸೇವೆ ಮಾಡಿರ್ತಕ್ಕಂಥ ರಾಜ ವೆಂಕಟಪ್ಪ ನಾಯಕರವರ ಎಲ್ಲ ತುಂಬ ನೋವನ್ನು ಮಾಡಿದೆ. ಹಾಗೂ ನಾನು ತಾವು ತಂದಿರತಕ್ಕಂಥ ಸಂತಾಪ ಸೂಚನೆಯನ್ನು ತಮಗೆ ಧ್ವನಿಗೂಡಿಸ್ತಾ ಬೆಂಬಲಿಸಿ ಮತ್ತೊಮ್ಮೆ ಅವರಿಗೆ ಗೌರವಪೂರ್ಣವಾಗಿರ್ತಕ್ಕಂಥ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ನನ್ನ ಮಾತು.
ಆ ಭಾಗದಲ್ಲಿ ಜನರಿಗೆ ಸಾಕಷ್ಟು ಒಳ್ಳೆಯ ಅಭಿಪ್ರಾಯ ಇದೆ.
ಸಭಾನಾಯಕ ಹಾಗೂ ಸಚಿವ ಬೋಸರಾಜ 4 ಬಾರಿ ಶಾಸಕರಾಗಿದ್ದ ರಾಜಾ ವೆಂಕಟಪ್ಪ ನಾಯಕ ಅವರು ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದರು.
ಜನರು ಈಗಾಗಲೇ ಹೇಳಿದಂತೆ ಶ್ರೀಮಾನ್ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಅವರ ಇಡೀ ಕುಟುಂಬ, ಅವರ ತಂದೆಯವರು ಶಾಸಕರಾಗಿರ್ತಕ್ಕ ಸಂದರ್ಭದಲ್ಲಿ ಶಾಸಕರಾಗಿ ರಾಜ ನಾಯಕ, ಅವರ ಸಹೋದರರು ಕಾಂಗ್ರೆಸ್ನಲ್ಲಿ ಇದ್ದು ಸಡನ್ ಆಗಿ 89ನಲ್ಲಿ ಅಲ್ಲಿ ಕಂಟೆಸ್ಟ್ ಮಾಡಿ 11 ತಿಂಗಳಲ್ಲಿ ಮತ್ತೆ ಪರಾಭವಗೊಂಡು ಆದ ನಂತರ ಮತ್ತೆ ಕಾಂಗ್ರೆಸ್ಗೆ ಬಂದು ಸೇರಿದರು.
ಬಡವರು, ಶೋಷಿತರು, ದೀನದಲಿತರು, ಹಿಂದುಳಿದ ವರ್ಗದವರ ಬಗ್ಗೆ ಅಪಾರ ಕಾಳಜಿಯನ್ನು ಹೊಂದಿದ್ದರು. ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ತಮ್ಮದೇ ಆದ ಕನಸು ಹೊಂದಿದ್ದರು. ಅವರ ಅಗಲಿಕೆ ತುಂಬಾ ನೋವು ತಂದಿದೆ ಎಂದರು.
ಅವರು ಮುಂದೆ ದಿವಂಗತರಾಗಿದ್ರು ಸಣ್ಣ ವಯಸ್ಸಿನಲ್ಲಿ. ಸೊ ಇಂಥ ಉತ್ತಮವಾದಂಥ ಕುಟುಂಬದಿಂದ ಬಂದು ಜನರ ಪರವಾಗಿರ್ತಕ್ಕಂಥ ಒಬ್ಬ ರಾಜಕಾರಣ ಇವತ್ತು ನಾವು ಕಲ್ಯಾಣ ಕರ್ನಾಟಕದಲ್ಲಿ ಕಳ್ಕೊಂಡಿದ್ವಿ. ಸೊ ಅವರು ನಿನ್ನೆ ತಾನೇ ಅವರು ಇದ್ರಾಗರಿ ಇವತ್ತು ಅವರು ಸಂಸ್ಕಾರ ನಡೀತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ಅವರ ಅಭಿಮಾನಿಗಳು ಸಹಿತ ಶಕ್ತಿ, ಅವರ ಕುಟುಂಬ ಶಕ್ತಿ ಕೊಡಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸಿ.
ಯಾರೇ ಬಂದರೂ ಕೂಡ, ಯಾವ ಪಾರ್ಟಿಯವರಾಗಿರಲಿ, ಯಾವ ಸಮುದಾಯದವರಾಗಿರಲಿ, ಯಾರೇ ಬಂದರೂ ಕೂಡ ಎಲ್ಲರನ್ನೂ ಪ್ರೀತಿಯಿಂದ, ಗೌರವದಿಂದ, ಅಭಿಮಾನದಿಂದ ಕಂಡು
ಪ್ರತಿಪಕ್ಷದ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ರಾಜಾ ವೆಂಕಟಪ್ಪ ನಾಯಕ ಅವರನ್ನು ಆ ಭಾಗದಲ್ಲಿ ಬಡವರ ಬಂಧು ಎಂದು ಕರೆಯುತ್ತಿದ್ದರು.
ತಯಾರಾಗಿದೆ.
ರಾಜ್ಯ ಒಬ್ಬ ಉತ್ತಮ ರಾಜಕಾರಣಿಯನ್ನು ಕಳೆದುಕೊಂಡಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಈ ರೀತಿಯಲ್ಲಿ ಬಡವರ ಬಂಧು ಅನ್ನುವಂಥ ಭಾವನೆಗೆ ಒತ್ತು ಕೊಟ್ಟು ಕೆಲಸ ಮಾಡಿರುವಂಥ ದಾಖಲೆ ಇರುವಂಥ ರಾಜ ವೆಂಕಟಪ್ಪ ನಾಯಕರವರ ನಿಧನ ಆ ಕ್ಷೇತ್ರದ ಮತ್ತು ಆ ಜಿಲ್ಲೆಯ ಜನರಿಗೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ಆಗಿರುವಂಥ ಒಬ್ಬ ಒಳ್ಳೆಯ ವ್ಯಕ್ತಿಯ, ಒಳ್ಳೆಯ ರಾಜಕಾರಣಿಯ, ಒಳ್ಳೆಯ ಜನಪ್ರತಿನಿಧಿಯ ಅಗಲುವಿಕೆ ಇಡೀ ರಾಜ್ಯಕ್ಕಾದ ನೋವು ಅನ್ನೋದನ್ನು ಉಲ್ಲೇಖ ಮಾಡಿ ತಾವು ತಂದಿರುವಂಥ ಸಂತಾಪ ಸೂಚನೆಗೆ ಸದನದ ಪರವಾಗಿ ನಮ್ಮ ಸಹಮತವನ್ನು ವ್ಯಕ್ತಪಡಿಸಿ ಮೃತರಾತ್ಮಕ ಸದ್ಗತಿಯನ್ನು ಪರಮಾತ್ಮ ಕರುಣಿಸಲಿ ಅನ್ನುವಂಥ ಮಾತಿನೊಂದಿಗೆ ನೀವು ತಂದಿರುವಂಥ ಪ್ರಸ್ತಾಪನೆಗೆ ಇಡೀ ಸದನದ ಪರವಾಗಿ ನನ್ನ ಸಹಮತವನ್ನು ವ್ಯಕ್ತಪಡಿಸ್ತೇನೆ.
ಜನರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿ ಆಗಿದ್ದರು.
ಸಂತಾಪ ನಿರ್ಣಯದ ಮೇಲೆ ಹಲವು ಸದಸ್ಯರು ಮಾತನಾಡಿ ಅಗಲಿದ ನಾಯಕನಿಗೆ ಸಂತಾಪ ಸೂಚಿಸಿದರು.
ಇವತ್ತು ಕಳೆದ 3 ಸಲ ಆದರೂ ಕೂಡ ತುಂಬ ಜನಮತದಿಂದ ಬಂದಿರತಕ್ಕಂಥವ್ರು. ಅವರ ಹತ್ತಿರದಿಂದ ನೋಡ್ತಕ್ಕಂಥ ಭಾಳಷ್ಟು ಮಾತುಗಳಿದ್ದಾವೆ. ನೋವಿನಿಂದ ನನಗೆ ಒಂಥರ ಭಾಳ ಬೇಜಾರಾಗಿದೆ. ಅವರ ಒಂದು ಆತ್ಮಕ್ಕೆ, ಅವರ ಕುಟುಂಬದವ್ರಿಗೆ ಎಲ್ಲರಿಗೂ ಒಂದು ಧೈರ್ಯ ನೀಡಲಿ.
ಅಗಲಿಕೆಯಿಂದ ನಿಜವಾಗಿಯೂ ರಾಜ್ಯ ಒಂದು ಅಮೂಲ್ಯವಾದ ಸಾಂಸ್ಕೃತಿಕ ಐತಿಹಾಸಿಕ ಕೊಂಡಿಯನ್ನ ಕಳ್ಕೊಂಡಿದೆ. ಈ ಸಂದರ್ಭದಲ್ಲಿ ಒಂದು ಮಾತು ಮಾನ್ಯ ಸಭಾಪತಿ ಸರ್ಕಾರಕ್ಕೆ ನನ್ನ ಮನವಿ.
ಮೃತರ ಗೌರವಾರ್ಥ ಮಾನ್ಯ ಸದಸ್ಯರು ಎದ್ದು ನಿಂತು ಒಂದು ನಿಮಿಷ ಮೌನ ಆಚರಿಸಬೇಕು.
ಮೃತರ ಗೌರವಾರ್ಥ ಎಲ್ಲ ಸದಸ್ಯರು ಒಂದು ನಿಮಿಷದ ಮೌನಾಚರಣೆ ಸಲ್ಲಿಸಿದರು.
ಬೆಳಗ್ಗೆ 9:30 ಗಂಟೆಗೆ ಸೇರಲು ಇಂದಿನ ಕಾರ್ಯಕಲಾಪ ಸಲಹಾ ಸಮಿತಿಯಲ್ಲಿ ತೀರ್ಮಾನಿಸಲಾಗುತ್ತದೆ.
ಸಂತಾಪ ನಿರ್ಣಯದ ಬಳಿಕ ಸಭಾಪತಿ ಬಸವರಾಜ ಹೊರಟ್ಟಿ ಸದನ ಸಲಹಾ ಸಮಿತಿಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ರಾಜಾ ವೆಂಕಟಪ್ಪ ನಾಯಕ ಹಾಲಿ ಸದಸ್ಯರಾಗಿರುವುದರಿಂದ ಅವರಿಗೆ ಗೌರವ ಸೂಚಿಸಿ ಸದನವನ್ನು ಒಂದು ದಿನದ ಮಟ್ಟಿಗೆ ಮುಂದೂಡಬೇಕೆಂದು ತೀರ್ಮಾನಿಸಲಾಗಿದೆ.
ಕಾರ್ಯಕಲಾಪಗಳ ಸಲಹಾ ಸಮಿತಿ ವರದಿಗೆ ಸದನವು ಅನ್ವಯಿಸುತ್ತೆಂದು ಭಾವಿಸುತ್ತೇನೆ. ಸದನವನ್ನು ದಿನಾಂಕ 28/2/24ರಂದು ಬೆಳಗ್ಗೆ 9:30 ಗಂಟೆಗೆ ಮುಂದೂಡಲಾಗಿದೆ.
ಅದರಂತೆ ಬುಧವಾರ ಬೆಳಗ್ಗೆ 9:30 ಸದನವನ್ನು ಮುಂದೂಡಲಾಗಿದೆ ಎಂದು ಪ್ರಕಟಿಸಿದರು.